ನಮ್ಮ ನಡಿಗೆ ಶ್ರೀರಾಮನ ಕಡೆಗೆ, ನೆಲಮಂಗಲ ವರ್ತಕರ ಸಂಘದವರ ಸ್ಪಷ್ಟನೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ದಿನದಂದು ನೆಲಮಂಗಲ ವರ್ತಕರ ಸಂಘದ ವತಿಯಿಂದ 22-1-2024ನೇ ಸೋಮವಾರದಂದು ಅಯೋಧ್ಯೆ ನಗರದಲ್ಲಿ ನಡೆಯಲಿರುವ ಶ್ರೀ ಬಾಲರಾಮರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ನೆಲಮಂಗಲ ನಗರದ ಸಮಸ್ತ ವರ್ತಕರಿಂದ ಮೇಗಲಪೇಟೆ ಮಾರ್ಕೆಟ್ ಚೌಕದಲ್ಲಿ ಶ್ರೀರಾಮ ದೇವರನ್ನ ಪ್ರತಿಷ್ಠಾಪಿಸಿ ಬೆಳಗ್ಗೆ 10:30ಕ್ಕೆ ನಿಮ್ಮಗಳ ಸ್ವಹಸ್ತದಿಂದ ಅಭಿಷೇಕ ಮಾಡುವ ಅವಕಾಶವನ್ನ ಮಾಡಿದ್ದೇವೆ. ಹಾಗೂ ಮಧ್ಯಾಹ್ನ ಅಯೋಧ್ಯೆಯಲ್ಲಿ ನಡೆಯುವ ಪ್ರಾಣ ಪ್ರತಿಷ್ಠಾಪನಾ ಸಮಯದಲ್ಲಿ ಮಾರ್ಕೆಟ್ನಲ್ಲಿ ಸಿದ್ಧವಾಗಿರುವ ಶ್ರೀರಾಮ ದೇವರಿಗೆ ಮಹಾ ಮಂಗಳಾರತಿ ನೆರವೇರಿಸಲಾಗುವುದು. ನಂತರ ಆಗಮಿಸಿರುವ ಭಕ್ತಾದಿಗಳಿಗೆ ನಿರಂತರ ಪ್ರಸಾದ ವಿನಿಯೋಗ ನಡೆಸಲಾಗುವುದು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಧ್ಯಕ್ಷರಾದ ವೇಣುಗೋಪಾಲ ಪಟಾಕಿ ಅಂಗಡಿ ಅವರು, ಬಾಣ ಬಿಡಿಸುವ ಕಾರ್ಯಕ್ರಮವನ್ನು ಮಾರ್ಕೆಟ್ ಚೌಕದಲ್ಲಿ ನಡೆಸಿಕೊಡುತ್ತಿದ್ದಾರೆ. ಎಲ್ಲ ವರ್ತಕರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಧ್ಯಕ್ಷರು, ಜವಳಿ ವರ್ತಕರ ಸಂಘ ಕಾರ್ಯದರ್ಶಿಗಳು, ಚಿನ್ನ ಬೆಳ್ಳಿ ವರ್ತಕರ ಸಂಘ ಹಾಗೂ ಮಾಜಿ ಅಧ್ಯಕ್ಷರು, ವಾಸವಿ ಯುವ ಸಂಘ ಹಾಗೂ ಸಮಾಜ ಸೇವಕರಾದ ಶಿವಪ್ರಮೋದ್, ನಮ್ಮ ನಡೆ ಶ್ರೀರಾಮ ನಡಿಗೆ ಪಾದಯಾತ್ರೆಯನ್ನ ಸಂಜೆ 5 ಗಂಟೆಗೆ ಮಾರ್ಕೆಟ್ ಚೌಕದಿಂದ ಪ್ರಾರಂಭಿಸಿ ಟಿವಿ ಕ್ರಾಸ್ ತಲುಪಿ ನಂತರ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೂಲಕ ಹಾದು ಮಾರ್ಕೆಟ್ ಚೌಕವನ್ನು ತಲುಪಲಾಗುತ್ತದೆ. ಸರ್ವರು ಈ ಕಾಲ್ನಡಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಮನವಿ ಹಾಗೂ ರಾತ್ರಿ 7ರಿಂದ 8 ಗಂಟೆಯವರೆಗೆ ದೀಪಾರಾಧನೆ ಹಾಗೂ ಶ್ರೀರಾಮನಾಮ ಜಪ ಮತ್ತು ಭಜನೆ ನಡೆಸಲಾಗುತ್ತದೆ. ಕಾರ್ಯಕ್ರಮಕ್ಕೆ ನೆಲಮಂಗಲ ತಾಲೂಕಿನ ಸಮಸ್ತ ನಾಗರಿಕರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿಕೊಳ್ಳುತ್ತೇನೆಂದು ತಿಳಿಸಿದರು.
ಜೈ ಶ್ರೀರಾಮ್. ಈ ಅದೇ ಅಯೋಧ್ಯೆಯಲ್ಲಿ ಏನು ಶ್ರೀರಾಮ ರಾಮನ ಬಾಲರಾಮನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಅದೇ ಅಂಗವಾಗಿ ನಮ್ಮ ನೆಲಮಂಗಲ ವರ್ತಕರ ಸಂಘದಿಂದ ಸಮಸ್ತ ವರ್ತಕರಿಂದ ಏನೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಸಮಸ್ತ ಜನರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ ಹಾಗೂ ಅಭಿಷೇಕದ ಕಾಲಾವಕಾಶ ಎಲ್ಲ ಇರುತ್ತೆ. ದಯಮಾಡಿ ಈ ಸದುಪಯೋಗವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ.
ಮೊಹಮ್ಮದ್ ಅಲೀಂ, Chamundi news, Nelamangala.